ಬದುಕನ್ನು ಸುಂದರವಾಗಿ ಕಟ್ಟಿಕೊಳ್ಳುವಲ್ಲಿ ಸಮಾಜದ ಪಾತ್ರವು ತುಂಬಾ ಮುಖ್ಯವಾಗಿದೆ. ನಡೆಯುವ ಪಠ್ಯದ ಚರ್ಚೆ ಸಮಸ್ಯೆಗೆ ಪರಿಹಾರಗಳು ಹೇಗೆ ಬಗೆಹರಿಸಲು ಸಾಧ್ಯ ಎನ್ನುವ ಪ್ರಶ್ನೆಗೆ ಸಾಮಾನ್ಯವಾಗಿ ಮಕ್ಕಳಲ್ಲಿ ಹುಟ್ಟುತ್ತವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಾಮಾಜಿಕವಾಗಿ ಸಾರ್ವಜನಿಕ ಸೇವೆ ಒದಗಿಸುವ ಜವಾಬ್ದಾರಿಗಳನ್ನು ಪರಿಶೀಲಿಸಿದಾಗ ಮಕ್ಕಳ ಬೌದ್ಧಿಕ ವಿಕಾಸ ಆಗುತ್ತದೆ ಎನ್ನುವ ನಿಟ್ಟಿನಲ್ಲಿ ಪಠ್ಯೇತರ ವಿಷಯಗಳ ಮಾಹಿತಿಯು ಅಗತ್ಯವಾಗಿರುತ್ತೆ. ಅಂತಹ ಸಮಸ್ಯೆಗಳನ್ನು ಆಡಳಿತ ಕೇಂದ್ರಗಳು ಭೇಟಿ ನೀಡಿ ವಿಶ್ವಾಸವನ್ನು ಮೂಡಿಸುವ ಕೆಲಸವನ್ನು ಮಾಡಬೇಕು ಅಂತ ಹೇಳಿದರು. ಸಾರ್ವಜನಿಕ ಜ್ಞಾನ ವಿಸ್ತರಣಾ ಕೇಂದ್ರದ ಗ್ರಂಥಾಲಯ ಇಲಾಖೆ, ಅಂಚೆ ಇಲಾಖೆಗೆ ಹಾಗೂ ತಹಶೀಲ್ದಾರ್ ಕೇಂದ್ರಕ್ಕೆ ಭೇಟಿ ನೀಡಿ ಸೂಕ್ತ ಮಾಹಿತಿಗಳನ್ನು ಪಡೆದು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದರು. ಶಾಲೆಯ ಒಟ್ಟು 80 ವಿದ್ಯಾರ್ಥಿಗಳು ಸಹ ಶಿಕ್ಷಕರಾದ ರವಿ ರಾಯಚೂರ್ಕರ್, ನಾಗರೆಡ್ಡಿ ಖಾಯ್ಪ್, ಸಮಾಜ ಸೇವಕರಾದ ಕರಸೆ ಅಧ್ಯಕ್ಷರು ಟಿ ಜಯರಾಜ್ ಮಡಿವಾಳ್, ಪೋಪಣ್ಣ ಪವಾರ್ ಅನೇಕ ಮಕ್ಕಳಿಗೆ ನೀರಿನ ಸೌಲಭ್ಯ ಒದಗಿಸಿದರು. ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾದ ಆದಿ ಕಮಲಮ್ಮ ಅವರನ್ನು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ಮಕ್ಕಳೊಂದಿಗೆ ಮಾತನಾಡಿಸಿ ರವಿ ರಾಯಚೂರ್ಕರ್, ಗ್ರಂಥಾಲಯ ಇಲಾಖೆ ಮುಖ್ಯಸ್ಥರಾದ ಶ್ರೀ ನವಾಬ್ ಪಟೇಲ್, ಹನುಮಂತ ಅಂಜೆ ಸೋಗೋರ್, ನಾಗರಾಜ್ ರಾಯಚೂರ್ಕರ್, ವಿದ್ಯಾರ್ಥಿಗಳಾದ ಸಂಪ್ರಿಯಾ, ಸಮೃದ್ಧಿ, ಸೋಮಯ್ಯ ಸಂಸ್ಥೆಯ ಕಡೆಯಿಂದ ಸನ್ಮಾನಿಸಿ ಗೌರವಿಸಿದರು. ವರದಿ ಕೆ ಅಮೃತ ಪಾಟೀಲ್.
ವಾದ ನಡೆದು ಪೂರ್ತಿ ತೀರ್ಮಾನ ಕೊಡ್ತಾರೆ. ಯಾರು ಜಡ್ಜ್ ಸಾಹೇಬ್ ಕೊಡ್ತಾರೆ, ನಾವು ಕೊಡೋರಲ್ಲ. ನಾವು ಒಂದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿ ಆ ಕಾನೂನು ಚೌಕಟ್ಟಿನಲ್ಲಿ ಏನು ಬರ್ತೈತೆ, ಏನು ತಪ್ಪು ಒಪ್ಪುಗಳನ್ನು ನಾವು ನಿರ್ಧಾರ ಮಾಡಿ ಸಲ್ಲಿಸಿದಾಗ ಕೋರ್ಟ್ ನಮ್ಮ ನ್ಯಾಯಾಧೀಶರು ನಮಗೆ ನಿಮ್ಮ ನ್ಯಾಯ ತೀರ್ಪನ್ನು ನೀಡ್ತಾರೆ, ವಿಮರ್ಶೆ ಮಾಡಿ. ಇದು ಇಲ್ಲಿರ್ತಕ್ಕಂಥ ಒಂದು ನಿಯಮ. ಇದು ಬಂದ್ಬಿಟ್ಟು ವಾಕಿ ಟಾಕಿಪ್ಪ. ಇದು ವಾಕಿ ಟಾಕಿ ಇದರ ರೇಂಜು ಒಂದು 100 100 ಮೀಟ್ರ್, 100 ಕಿಲೋಮೀಟರ್ ಕಂಪಲ್ಸರಿ ಹೇಳ್ತಿದೆ ವಾಕಿ ಟಾಕಿ. ಅಂದರೆ ವಾಕಿ ಟಾಕಿ ವೈರ್ಲೆಸ್ ಇರೋದಿಲ್ಲ. ಇದಕ್ಕೆ ಜಸ್ಟ್ ನಾವು ಕೇಳಿದಾಗ ನಾವು ಮಾತನಾಡ್ಬೇಕಾದ್ರೆ ಈಗ ಪ್ರೆಸ್ ಮಾಡಬೇಕು. Devadurga PS, Devadurga PS. Madam, reading ಹೆಂಗಿದೆ?
ಆಯ್ತು, ಇದನ್ನ ಬಟನ್ ಪ್ರೆಸ್ ಮಾಡಿ ನಾವು ಮಾತಾಡ್ಬೇಕು.
ಈಗ ನಾವು ಮಾತಾಡ್ಬೇಕಾದ್ರೆ ಹಿಂಗೆ ಪ್ರೆಸ್ ಮಾಡಬೇಕು.
ಮಾತಾಡ್ಬೇಕಾದ್ರೆ ಬಟನ್ ಪ್ರೆಸ್ ಮಾಡಬೇಕು, ಬಿಡ್ಬೇಕು.
ಅದು ತಾನಾಗೆ ಬರ್ಬೇಕಾದ್ರೆ ತಾನು ಬಂದೇ ಇರ್ತದೆ.
ನಾವು ಬಟನ್ ಬಿಡ್ಬೇಕು.
ನಾವು ಬಂದಾಗ ನನಗೆ ಕೇಳಬೇಕು,
ನಮ್ದು ಕೆಲಸ ಮುಗೀತಾ ಮಾತಾಡೋದು ಬಿಡ್ಬೇಕು. ನೆಕ್ಸ್ಟ್ ಅವ್ರು ಉತ್ತರ ಕೊಡ್ತಾರೆ.
ನಮ್ಗೆ ಏನಾರು
ಮತ್ತೆ ನಾವು ಏನು ಹೇಳ್ಬೇಕಾದ್ರೆ ಮತ್ತೆ ಬಟನ್ ಪ್ರೆಸ್ ಮಾಡಬೇಕು. ಅವರು ಬಟನ್ ಪ್ರೆಸ್ಸೇ ಮಾಡ್ತಿರ್ತಾರೆ, ನಾವು ಬಟನ್ ಪ್ರೆಸ್ಸೇ ಮಾಡ್ತಿರ್ತೀವಿ. ಆದರೆ ಮಾತಾಡೋಕೆ ಮಾತ್ರ ಬಟನ್ ಪ್ರೆಸ್ ಮಾಡಬೇಕು. ಉಳಿದ ಟೈಮ್ನಾಗ ಅದು ತಾನೇ ಬರ್ತದೆ.
ತಾನಾಗೆ ಬರ್ತದೆ. ಈಗ ಇದು ರಾಯಚೂರಿನಿಂದ ಮಾತಾಡೋದು, ಟೌನ್ ಅನ್ನಕೈತಾರಲ್ಲ, ರಾಯಚೂರಿನಿಂದ ಮಾತಾಡೋದು. ಟೌನ್ ಅಂದಾಗ ಅವ್ರ ಕಡೆ ಮಾಡೋದು, ದೇವದುರ್ಗ ಅಂದಾಗ ದೇವದುರ್ಗ ಮಾತಾಡ್ತಾರೆ ಅವರು. ಇದು ಕಮ್ಯುನಿಕೇಶನ್.
ಆಫೀಸರ್ಸ್ ಲೊಕೇಶನ್ ತಗೋತಾರೆ, ಅಧಿಕಾರಿಗಳು ಎಲ್ಲೆಲ್ಲಿದ್ದಾರೆ ಅಂತೇಳಿ. ನಮಗೆ ಕಾಲ್ ಮಾಡ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ ವಾಕ್ಯ ಅಂತ ಕೇಳ್ತಾರೆ, JP circle ವಾಕ್ಯ ಅಂತ ಕೇಳ್ತಾರೆ, ಅಂಬೇಡ್ಕರ್ ವಾಕ್ಯ ಅಂದಾಗ ನಾವು ಪ್ರೆಸೆಂಟ್ ಇದ್ದೀನಿ ಅಂದಾಗ ನಾವು ಇಲ್ಲಿ ಪ್ರೆಸ್ ಮಾಡಿ ಮಾತಾಡ್ತಾರೆ. ಇದ್ರದ್ದು ವ್ಯಾಪ್ತಿ 100 ಕಿಲೋಮೀಟರ್.
ರಾಯಚೂರಿಂದ ಬಂದ್ರೂ ಬರ್ತದೆ ಇಲ್ಲಿಗೆ.
ರಾಯಚೂರು. ಇದರದ್ದು ಮೇನ್ ಒಂದು ಕಂಟ್ರೋಲ್ ಬಾಕ್ಸು ಮಸ್ಕೇರಿ ಹಿಲ್ ಟಾಪ್ ಅಂತ ಇರ್ತದೆ, ಅಲ್ಲಿ ಕೆಲಸ ಆಗ್ತದೆ.
ಸುಮ್ಮನೆ.
ವರ್ಕಿಂಗ್ ಟೋಟಲ್ ನಮ್ಮ ಇಡೀ ಜಿಲ್ಲೆಕ ಕರ್ನಾಟಕದ ವ್ಯಾಪ್ತಿಗೆ ಅನ್ನುವ ಹಿಲ್ ಟಾಪ್ ಅಂತಿದೆ, ಅಲ್ಲಿಂದ ಮೂವ್ಮೆಂಟ್ ಆಗ್ತದೆ ಇದ್ರದ್ದಿಷ್ಟು. ಆ ನಂತರ ಇದು ರೈಫಲ್, ಇದು 303 ರೈಫಲ್ ಅಂತ ಹೇಳ್ತಾರೆ. ಇದರ ಪೂರ್ಣ ಹೆಸರು .303 Mark 4 number 1 rifle ಅಂತ. ಲೀ ಇದನ್ನು ಕಂಡಿರ್ತಕ್ಕಂಥ ವ್ಯಕ್ತಿ ಲೀ ಎನ್ಫೀಲ್ಡ್. ಶಾರ್ಟ್ ಮ್ಯಾಗಝಿನ್, ಇದು ಮ್ಯಾಗಝಿನ್ ಅಂತ ಶಾರ್ಟ್ ಮ್ಯಾಗಝಿನ್ .303. ಇದು ಪಾಯಿಂಟ್ ಇಲ್ಲಿರ್ತಕ್ಕಂಥದ್ದು ಇದೇನದಲ್ಲ ಗ್ರೂಸ್ ಇರ್ತದೆ ಒಳಗಡೆ. .303 ರೈಫಲ್ ಅಂತ ಇದು ಪೂರ್ಣ ಹೆಸರು. ಇದನ್ನು ಕಂಡಿಡ್ದವ ಲೀ ಎನ್ಫೀಲ್ಡ್. ಲೀ ಅಂತಕ್ಕಂಥ ಕಂಡಿಡ್ದ, ಎನ್ಫೀಲ್ಡ್ ಅಂತಕ್ಕಂಥವನು ಇದನ್ನು ಆಕಾರ ಮಾಡಿದ್ದಾನೆ. ಇದೆಲ್ಲ ಒಂದು ಮೂರು ಭಾಗ, butt group, body group, barrel group. ಇದಕ್ಕೆ ಒಂದು ಬಾನೆಟ್ ಇರ್ತದೆ. ಅಪ್ಪ ಬಾನೆಟ್, ಅಪ್ಪ ಬಾನೆಟ್ ತಗೊಂಡು ಇದ್ರದ್ದು ಫಸ್ಟ್ ಮುಂಚೆ ಹೇಳ್ಬೇಕಂದ್ರೆ ಇದ್ರದ್ದು ಬಾಡಿ ಗ್ರೂಪ್ ಇದಿಷ್ಟು ಇಲ್ಲಿಂದ ಹಿಡ್ಕೊಂಡು ಇಲ್ಲಿಗೆ body group, butt group, butt group, body group, barrel group, ಮೂರು ಭಾಗಗಳನ್ನು ಮಾಡಲಾಗಿದೆ.
Love
ಮತ್ತು ಇನ್ನೊಂದು ಒಂದು ಬೈನೆಟ್ ಅಂತ ಇರ್ತದೆ.
ಆಡಿಕರ್ ಆಡಿಕರ್
ಎದಕ್ಕೋಸ್ಕರ ಅಂದ್ರೆ ಇದ್ರ ಕೆಪಾಸಿಟಿ ಅಪ್ ಡೌನ್ಸ್ ಇದರಲ್ಲಿ ಇರ್ತದೆ.
ಆಡಿಕರ್
ಇದು ಸ್ಪ್ರಿಂಗು.
ಆಡಿಕರ್ ಆಡಿಕರ್.